ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೀರ್. ತಾಲೂಕಾ ವೈದ್ಯಾಧಿಕಾರಿಗಳಾದ ನವೀನ್ ನಿಜ್ಗುಲಿ ಇವರ ನೇತೃತ್ವದಲ್ಲಿ ರಾಮದುರ್ಗದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ರಕ್ತದೊತ್ತಡ ಹಾಗೂ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕುಲಗೋಡ ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಗೂ ತಾಲೂಕಾ ಆಸ್ಪತ್ರೆಯ NCD ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು ಪಾಲ್ಗೊಂಡು ಈ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಬನ್ನಿ ವೀಕ್ಷಿಸೋಣ.
ಬೋರ್ಡ್ ಮ್ಯಾಗ.
ಇವತ್ತು ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ವರ್ಲ್ಡ್ ಹೈಪರ್ಟೆನ್ಷನ್ ಡೇ ಅನ್ನು ಮತ್ತು ವಿಶ್ವ ತಂಬಾಕು ದಿನವನ್ನು ಆಚರಿಸ್ತಾ ಇದ್ದೀವಿ. ಈಗ ವರ್ಲ್ಡ್ ಹೈಪರ್ಟೆನ್ಷನ್ ಡೇ ದಿವಸ ನಾವು ಜನರಲ್ಲಿ ಏನು ಕೇಳ್ಕೊತಿದ್ದೀವಿ ಅಂತಂದರೆ, ನೀವು ರೆಗ್ಯುಲರ್ ಆಗಿ ಮಂತ್ಲಿ ಮಂತ್ಲಿ BP check ಮಾಡಿರಿ. ಅದೇನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ವೈದ್ಯರ ಹತ್ರ ಬಂದು ತೋರಿಸ್ಕೊಂಡು ಮಾತ್ರೆಗಳನ್ನು, ಔಷಧಿಗಳನ್ನು ತೊಗೊಂಡು ತಮ್ಮ ಹೆಲ್ತನ್ನು ಕಾಯ್ಕೋಬೇಕಂತೇಳಿ ಇದ್ರ ಮೂಲಕ ತಿಳ್ಸೋಕೆ ಇಷ್ಟಪಡ್ತೀವಿ. ಮತ್ತು ವಿಶ್ವ ತಂಬಾಕು ದಿನ ಇರೋದ್ರಿಂದ ಯಾರೂ ಟೊಬ್ಯಾಕೋವನ್ನು ಸೇವಿಸಬಾರ್ದು. ಹಾಗೆ ಸ್ಕೂಲ್ ಸುತ್ತಮುತ್ತ 100 ಮೀಟರ್ಸ್ ಏನಾಯ್ತಲ್ಲ, ತಂಬಾಕನ್ನು ಮಾರುವುದು ನಿಷೇಧಿಸಲಾಗಿದೆ. ಆ ರೀತಿ ಯಾರು ಕಂಡು ಬಂದರೆ ನಮಗೆ ತಕ್ಷಣ ಇನ್ಫಾರ್ಮ್ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ಬರ್ರಿ, ಮುಂದೆ ಬರ್ರಿ.
ಹಿಂಗೆ.
ಎರಡು ದಿನಾಚರಣೆಯನ್ನು ಒಟ್ಟಿಗೆ ಆಚರಿಸಾಕತ್ತೀವಿ ನಾವು. ಎರಡು ಒಂದಕ್ಕೊಂದ ರಿಲೇಷನ್ ಅದಾವ, ಅದಾವ ಇಲ್ರಿ? ಇವೆರಡು ಅಸಾಂಕ್ರಾಮಿಕ ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸ್ದಾಗ ಬರ್ತಾವೆ ಇವು ಎರಡು. ತಂಬಾಕದಿಂದ ಏನು ಬರ್ತೈತಿ, ಆಮೇಲೆ ಅಧಿಕ ರಕ್ತದ ಬರ್ಲಿಕ್ಕೆ ಕಾರಣ ಏನು, ಇವೆಲ್ಲ ಎರಡು ಒಂದು ಇದರಿಂದ ಬರ್ತಾವೆ. ಮೊದಲನೇದಾಗಿ ನಿಮ್ಗೆ ತಂಬಾಕು ದಿಂದ ಏನು ದುಷ್ಪರಿಣಾಮ ಆಗ್ತಾವ ಎಲ್ಲ ಗೊತ್ತೈತಿ, ಹೌದಿಲ್ಲ? ತಂಬಾಕು ಸೇವನೆ ಮತ್ತು ತಂಬಾಕು ಉತ್ಪನ್ನಗಳನ್ನ ನಾವು ಸೇವನೆ ಮಾಡೋದ್ರಿಂದ ಅನೇಕ ಕಾಯಿಲೆಗಳು ಬರ್ತಾವೆ. ಅದರಲ್ಲಿ ಇರ್ತಕ್ಕಂಥ ನಿಕೋಟಿನ್ ದಿಂದ 4000 ವಿಷಕಾರಿ ಪದಾರ್ಥಗಳದಾವ ತಂಬಾಕು ಉತ್ಪನ್ನದೊಳಗೆ. ಇವನ್ನ ನಾವು ಡಾಂಬರ್ ಬಳಕೆ ಮಾಡ್ತೀವಲ್ಲ, ಅದನ್ನು ಸಹಿತ ಇದನ್ನ ಯಾಡ್ ಮಾಡಿರ್ತಾರೆ ಇದಕ್ಕೆ. ಇಂಥ ಒಂದು ಇದ್ರಾಗ ತಂಬಾಕು ದಿಂದ ಆಗ್ತಕ್ಕಂಥ ಮೊದಲನೇ ದುಷ್ಪರಿಣಾಮ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ನಮ್ಮ ತಾಲೂಕು ನಾವು ಕಂಪೇರ್ ಮಾಡಿದ್ರೆ ಬಾಯಿ ಕ್ಯಾನ್ಸರ್ ಹೆಚ್ಚಾಗಿ ಬರ್ತದೆ. ಬಾಯಿ ಕ್ಯಾನ್ಸರ್ ಬರಕ್ ಕಾರಣ ತಂಬಾಕು ಸೇವನೆ. ಹೌದ್ರೆ? ತಂಬಾಕು, ಮಾವ, ಗುಟ್ಕಾ, ಸ್ಟಾರು, ಸಿಗರೇಟ್ ಇರ್ಬೋದು, ಇನ್ನಿತರ ತಂಬಾಕಿನಿಂದ ಮಾಡಿದಂಥ ಉತ್ಪನ್ನಗಳ ಸೇವನೆಯಿಂದ ಬರ್ತದೆ. ಅದರ ಸಲುವಾಗಿ ತಂಬಾಕು ಸೇವನೆಯನ್ನ ಆದಷ್ಟು ನಾವು ಕಡಿಮೆ ಮಾಡಬೇಕು. ಬಾಯಿ ಕ್ಯಾನ್ಸರ್ ಬರೋದನ್ನು ತಡೆಗಟ್ಟಬೇಕಾದ್ರೆ ಏನ್ ಮಾಡ್ಬೇಕಾಕತಿ? ಈ ತಂಬಾಕು ಸೇವನೆ ಎಷ್ಟು ವಿಷಕಾರಿ ಅಂದ್ರೆ, ಇದು ಹಾವು ವಿಷ ಪ್ರಾಣಿ, ಹೌದಿಲ್ಲ? ಹಾವು ವಿಷ ಪ್ರಾಣಿ. ಈಗ ನಾವು ಹೊಲಕ್ಕೆ ಬೇರೆ ಬೇರೆ ಬೆಳೆಗಳನ್ನ ಬೆಳಿತಿರ್ತೀವಲ್ಲ, ಆ ಹೊಲಕ್ಕೆ ನಾವು ಬೇಲಿ ಹಚ್ಚಿರ್ತೀವಿ. ಯಾಕ? ಬೆಳೆಗಳ ರಕ್ಷಣೆ ಮಾಡೋ ಸಲುವಾಗಿ. ಆದ್ರೆ ಈ ಹೊಲದಾಗ ತಂಬಾಕು ಹೊಲದಾಗ ಏನೈತಲ್ಲ, ತಂಬಾಕು ಬೆಳಿತಕ್ಕಂಥ ಹೊಲಕ್ಕೆ ಬೇಲಿ ಹಚ್ಚೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ವಿಷಪೂರಿತ ಹಾವು ಸಹಿತ ಆ ಹೊಲದೊಳಗೆ ಹೋಗಾಕ ಹೋಗುದಿಲ್ಲ. ಅಂದ್ರ ತಂಬಾಕ ಅಷ್ಟು ವಿಷ ಅಂತ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ, ಸ್ವಾಮಿ ವಿವೇಕಾನಂದರವರನ್ನು ನನ್ನ ಹೃದಯ ಕಮಲಗಳಲ್ಲಿ ಸ್ಮರಿಸಿಕೊಳ್ತಾ, ಇವತ್ತಿನ ದಿನ ವಿಶ್ವ ಅಧಿಕ ರಕ್ತದೊತ್ತಡ ದಿನಾಚರಣೆ ಮತ್ತು ವಿಶ್ವ ತಂಬಾಕು ರಹಿತ ದಿನಾಚರಣೆ. ಆಕ್ಚುಲಿ ಮೇ 17ಕ್ಕೆ ಮಾಡಬೇಕಿತ್ತು, ಅದನ್ನ ನಾವು ಈಗ ಇಟ್ಕೊಂಡಿವಿ. ಈ ವಿಶ್ವ ಅಧಿಕ ರಕ್ತದ ಒತ್ತಡ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ನಮ್ಮ ಕುರುಗೋಡು ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಕುಲ್ಕರ್ಣಿ ಸರ್ ಅವರಿಗೆ ಸ್ವಾಗತ ಕೋರ್ತೇನೆ.
ಅದರಂತೆ ನಮ್ಮ ಆಸ್ಪತ್ರೆಯ ಆರೋಗ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಐನಾಪುರ್ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅದರಂತೆ ನಮ್ಮ NCDಯ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಅರವಿಂದ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅದರಂತೆ ಎಲ್ಲ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ವಿದ್ಯಾರ್ಥಿನಿಯರಿಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡ್ತಿದ್ವಿ. ಈ ಒಂದು ರಹಿತ ದಿನಾಚರಣೆ. ತಂಬಾಕನ್ನ ಯಾಕೆ ನಾವು ತ್ಯಜಿಸ್ಬೇಕು, ಯಾಕೆ ಉತ್ಪನ್ನಗಳು ಜಾಸ್ತಿ ಆಗತ್ತವು ನೋಡಿರ್ಬೋದು ನೀವು. ಮಾವ, ಗುಟ್ಕಾ, ತಂಬಾಕ ಇದ್ರೊಳಗ ರಾಮದುರ್ಗಗಳು ಜಾಸ್ತಿ ಆಗ್ಯಾವ, ಮಾವ ಅಂಗಡಿಗಳು ಜಾಸ್ತಿ ಆಗ್ಯಾವ. ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ತೆಗೆದು ಯಾವ್ದ ಮಾವ ಅಂಗಡಿ ನೋಡ್ರಿ ನೀವು, ನಂಬರ್ ಎಷ್ಟು ತಗೋತಿರ್ತಾರ, ಅದು ಹೆಂಗ್ ಏನ್ ಮಾಡ್ತಾರ ಗೊತ್ತಿಲ್ಲ, ನಂಬರ್ ಹೆಚ್ಚು ಬೆಳಿಗ್ಗೆ ಬೆಳಿಗ್ಗೆನ ತಗೋತಿರ್ತಾರ. ಅಂತವೆಲ್ಲ ನಾವು ತ್ಯಜಿಸ್ಬೇಕಾಗಿತ್ತು. ಯಾಕ ಅವನ್ನೆಲ್ಲ ದೂರ ಇಡ್ಬೇಕು. ಅವ್ನ್ ತಿನ್ನೋದ್ರಿಂದ ಏನಕ್ಕಾವು, ಅವ್ ತಿನ್ನೋದ್ರಿಂದ ನಮ್ಮ ಆರೋಗ್ಯ. ನಾವ್ ಎಷ್ಟೋ ಜನ ನೋಡಿರ್ಬೋದು ನೀವು, ಕ್ಯಾನ್ಸರ್ ಇಂದ ಬಳಾಕತ್ತಾರ. ಕ್ಯಾನ್ಸರ್ ಇಂದ ಎಷ್ಟೋ ಜನ ಸಾವನ್ನಪ್ಪುತ್ತಿದ್ದಾರೆ. ಯಾಕಂದ್ರ ತಂಬಾಕು, ಗುಟ್ಕಾ, ಪಾನ್ ಪರಾಗ, ಮತ್ತ ಇದು ಡ್ರಿಂಕ್ಸು ಇವೆಲ್ಲ ಏನಾಕಾವು ನಮ್ಮ ಶರೀರದ ಮ್ಯಾಗ ಅಪಾರದಂತ ಒಂದು ಪ್ರಭಾವ ಬೀರ್ತಾವ. ನೀವೆಲ್ಲ ಪಾಪ ಒಳ್ಳೆಯವ್ರದಿರಿ, ಯಾರು ಹಾಕೋಲ್ಲ ಅಂತ ತಿಳ್ಕೊತೇನೆ. ಹುಡುಗರ ಯಾರು ಹಾಕೋಲ್ಲ? ಇನ್ನು ಇದರ ಲಕ್ಷಣಗಳು ಏನಪ್ಪಾ ಅಂದ್ರ ಕೆಲವೊಂದು ಲಕ್ಷಣಗಳು ಇರ್ತಿರ್ತಾವ. ರಾತ್ರಿ ಆದ ತಕ್ಷಣ ರಾತ್ರಿ ಮಲ್ಕೊಂಡಾಗಿರ್ಬೋದು, ಮೂಗಿಂದ ಅಥವಾ ಕಿವಿಯಿಂದ, ಇಲ್ಲ ವಾಮಿಟ್ ಮಾಡ್ಕೊಂಡ ಬ್ಲಡ್ ಅದು ಬಂದ್ರ, ಇಲ್ಲ ಅಚಾನಕ್ ಆಗಿ ತಲೆ ಸುತ್ತುದು, ಇಲ್ಲ ಏಕದಮ್ ಸಡನ್ ಆಗಿ ವೇಟ್ ಲಾಸ್ ಆಗೋದು, ಈ ತರ ಕೆಲವೊಂದು ಲಕ್ಷಣಗಳು. ಇವನ್ನೆಲ್ಲ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ನಾವು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಅವ್ನ್ ಕಂಟ್ರೋಲ್ ಮಾಡ್ಬೇಕಂದ್ರ ತಂಬಾಕಾಗ್ಲಿ, ಈಗ ಮೇನ್ ಆಗಿ ತಂಬಾಕು ಅಂದ ಈಗ ಅದ್ರ ಜೊತೆಗೆ ಅಧಿಕ ರಕ್ತದೊತ್ತಡ, BP ಅಂದ್ರೆ ಏನ್ ಗೊತ್ತೈತಿ ಯಾರಿಗೆ? ಹೈಪರ್ಟೆನ್ಷನ್ ಹೇಳ್ರಿ ಯಾರೊಬ್ರು. ನಾರ್ಮಲ್ ಎಷ್ಟು ಇರ್ತೈತಿ? ಇರ್ತೈತಿ? ಇದನ್ನ ಲಕ್ಷಣಗಳು ಏನದಾವ? ಲಕ್ಷಣಗಳು ಏನದಾವಪ್ಪ ಅಂದ್ರ ಸಡನ್ ಆಗಿ ಕಣ್ ಚಕ್ರ ಬರೋದು, ಸುಸ್ತಾಗೋದು, ಸ್ವೆಟ್ಟಿಂಗ್ ಬರೋದು, ಮತ್ತ ಬೇರೆ ರೀತಿ ಇನ್ನೂ ಹಲವಾರು ರೀತಿಯ ಒಂದೊಂದು ಅವರ ಮನಸ್ಥಿತಿ ಮ್ಯಾಗ ಇರ್ತಿರ್ತದೆ. ಯಾಕಂದ್ರೆ ಅವ್ರು ಟೆನ್ಷನ್ ಕೂತಿರ್ತಾರೆ, ಮತ್ತೆ ಇರ್ತಿರ್ತಾವ. ಆ ತರ ಏನು ಲಕ್ಷಣಗಳು ಬಂದು ಅಂದ್ರೆ ದವಾಖಾನೆ ಬಂದು BP check ಮಾಡಿಸ್ಬೇಕು.